Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೆಣ್ಮಕ್ಳು ಸಮಾಜದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯದಲ್ಲಿ ಬಹಳಷ್ಟು ಕೂಡ ಹಿಂದುಳಿದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣದ ಕೊರತೆ ಬಹಳ ತುಂಬ. ಹೀಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಬುಡಕಟ್ಟು ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಂದು ಸಂಯುಕ್ತ ಆಶ್ರಮದಲ್ಲಿ ಹೆಣ್ಮಕ್ಳನ್ನ ಯಾವ ಥರ ಕೆಳ ಹಂತದಿಂದ ಮೇಲೆತ್ತಬೇಕು, ಯಾವ ಯಾವ ವಿಧಗಳಲ್ಲಿ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡಬೇಕು, ಟ್ರೈನಿಂಗ್ಗಳು ಕೊಡಬೇಕು, ಅವರು ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಹೆಣ್ಮಕ್ಳು ತಮ್ಮ ಕಾಲಿನಲ್ಲಿ ತಾವು ನಿಂತುಕೊಳ್ಳೋಕೆ ನಾವೆಲ್ಲ ಅವರ ರೂಪುರೇಷೆ ಹೇಗೆ ಮಾಡಬೇಕು ಅಂತ ಹೇಳಿ ನಿಮ್ಮ ಸಲಹೆಗೆ ಅವರೆಲ್ಲ ಬಂದಿದ್ದಾರೆ ಈ ದಿನ. ಹೀಗಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ, ರಾಜ್ಯ ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಇಂಥ ಕಾರ್ಯಕ್ರಮಗಳು, ಸೌಲಭ್ಯಗಳು ಬಹಳಷ್ಟು ಇವೆ. ಬಹಳ ದುರದೃಷ್ಟಕರ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಪರಿಶಿಷ್ಟ ವಾಲ್ಮೀಕಿ ಜನಾಂಗದವರು ಬಹಳಷ್ಟು ಇದ್ವಿ. ಬಟ್ ಇವೆಲ್ಲ ಕಾರ್ಯಕ್ರಮಗಳು ಇನ್ನು ಅವರಷ್ಟು ನಮ್ಮ ಜನಕ್ಕೆ ತಲುಪೇ ಇಲ್ಲ. ಹೀಗಾಗಿ ನೀವು ಕೂಡ, ನಾವು ಕೂಡ ಪ್ರಯತ್ನ ಪಡಬೇಕು, ಜನಪ್ರತಿನಿಧಿಗಳು ಮತ್ತು ಜನರು ಕೂಡ, ನೀವು ಕೂಡ ಅವರು ಸಹಕಾರ ಕೊಡಬೇಕು. ಇಲ್ಲೇ ಇರ್ತಕ್ಕಂಥ ಬರ್ತಕ್ಕಂಥ ಸೌಲಭ್ಯಗಳು, ಅನುದಾನಗಳು ಹೆಂಗ ಬಂದಿದ್ದು ರಾಜ್ಯ ಗೌರ್ಮೆಂಟ್ ಮತ್ತೆ ಕೇಂದ್ರಕ್ಕೆ ವಾಪಸ್ ಹೊಂದ್ಬಿಟ್ರೆ. ಇದು ಸುಮಾರು 20-25 ವರ್ಷದಿಂದ ನೋಡ್ತಾ ಬಂದೇನೆ. ಯಾರು ಕೂಡ ಬೇರೆ ಒಂದು ಜಿಲ್ಲೆಗಳಲ್ಲಿ ಮೈಸೂರು, ಮಂಡ್ಯ, ಕೊಡಗು ಆ ಥರ ನೋಡ್ತಾರೆ, ಅಲ್ಲೆಲ್ಲ ಸ್ವಲ್ಪ ಬಳಸ್ಕೊಳ್ತಾರೆ. ಇವೆಲ್ಲ ಬುಡಕಟ್ಟು ಇಲಾಖೆ ಬರ್ತಕ್ಕಂಥ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ನಮ್ಗೆ ನಿರ್ದಿಷ್ಟವಾದ ಅಮೌಂಟ್ ಅನ್ನು ಕೂಡ ನಿಗದಿಯಾಗಿರ್ತದೆ. ಆದರೆ ನಾವು ನಮ್ಮ ಕಡೆ ಅದು ಶಿಕ್ಷಣದ ಕೊರತೆನೋ ಅಥವಾ ಅವೇರ್ನೆಸ್ ಕೊರತೆನೋ ಅಥವಾ ಗೌರ್ಮೆಂಟ್ ಇಚ್ಛಾಶಕ್ತಿಗಳ ಆ ಒಂದು ಕಡಿಮೆನೋ, ಇಷ್ಟು ದಿನ ಹೆಂಗೋ ಹೋಗ್ಬಿಟ್ಟದು ಕಾಲಮಾನಗಳು. ಆದ ಕಾರಣ ಇನ್ನು ಮೇಲೆ ಆದರೂ ಕೂಡ ನಿಮ್ಮ ಜೊತೆಗೆ ಮಹಿಳೆಯರಿಗೋಸ್ಕರವಾಗಿ ಈ ಒಂದು ಟ್ರೈನಿಂಗ್, ಟೈಲರಿಂಗು, ಇನ್ನಿತರ ಎಲ್ಲ ಇಲಾಖೆಗಳು ಕೂಡ ಸಂಯುಕ್ತಾಶ್ರಮದಲ್ಲಿ ನಿಮ್ಮ ಜೀವನ ಮಟ್ಟ ಯಾವ ಥರ ಮೇಲೆ ಎತ್ತಬೇಕು, ನಿಮ್ಮ ಕುಟುಂಬಕ್ಕೆ ನೀವು ಆಧಾರ ಯಾವ ಥರ ಇರಬೇಕು, ಇದರಿಂದ ನಿಮ್ಮ ಮಕ್ಕಳಿಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಯಾವ ಥರ ಆರ್ಥಿಕವಾಗಿ ಸಬಲ ಆಗಬಹುದು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹೀಗಾಗಿ ನೀವು ಕೂಡ, ನಾವೆಲ್ಲ ಎಲ್ಲ ಮಹಿಳೆಯರು ಕೂಡ ಇಂಟ್ರೆಸ್ಟ್ ಇದ್ದವರಿಗೆ, ಅದೆಲ್ಲ ಮುಖ್ಯವಾಗಿ ಯಾರ್ಯಾರಿಗೆ ತಮಗೆ ಇಂಟ್ರೆಸ್ಟ್ ಇರ್ಬೇಕಮ್ಮ, ಇಂಟ್ರೆಸ್ಟ್ ಕಲಿಕೆ ಇರಬೇಕು, ಅವಾಗ ಸೌಲಭ್ಯಗಳು ಬರ್ತಾವ. ಬಹಳಷ್ಟು ಕೂಡ ನಮ್ಗೆ ಧನ ಸಹಾಯಗಳು.
ಈ ತರಬೇತಿ ಮಾಡಿದ್ದು ತುಂಬಾ ಸಂತೋಷ ವಿಷಯ. ಇದಕ್ಕೆ ಕೇಂದ್ರ ಮತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನು ಮತ್ತು ಸಬ್ಸಿಡಿಗಳನ್ನು ನೀಡಿದೆ. ಈಗಾಗಲೇ ಹಿಂದೆ ನಮ್ಮ ಸಹೋದರ ರಾಜ ವೆಂಕಟಪ್ಪ ನಾಯಕ್ ಶಾಸಕರಿದ್ದಾಗ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಇದೇ ರೀತಿ ತರಬೇತಿ, ಮಹಿಳಾ ತರಬೇತಿ ಕಾರ್ಯಕ್ರಮ. ಈಗ 5 ವರ್ಷದ ಬ್ಯಾಕ್ ಸರ್ ಹೇಳೋದು. ಅವಾಗ ರವೀಂದ್ರ ಉಪ್ಪಾರ್ ಅಂತೇಳಿ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ರು. ಅವರು ತಾವು ಈ ತರಬೇತಿ ಹೊಲಿಗೆ ಇದ್ರದ್ದು ಏನು ಹಮ್ಮಿಕೊಳ್ಳೋ ಜೊತೆಗೆ ಒಂದು ಸಾಕಷ್ಟು 50 ಮಿಷಿನ್ಗಳನ್ನು ಉಚಿತವಾಗಿ ಮಹಿಳೆಯರಿಗೆ ತಮ್ಮ ಮನೆಯಲ್ಲಿ ಕುಂತು ತಾವು ಮುಂದೆ ಬರಲು ಅವ್ರ ಅನುಕೂಲ ಆಗಲಿಕ್ಕೆ ಒಂದು ಅವರು ಉಚಿತವಾಗಿ ರಾಜ ಅಂಬಣ್ಣ ನಾಯಕ್ ಫೌಂಡೇಶನ್ ವತಿಯಿಂದ 50 ಮಿಷಿನ್ಗಳನ್ನು ಉಚಿತವಾಗಿ ನಾವು ನೀಡಿದ್ವಿ. ಅದಕ್ಕೂ ನಾವು ಸಾಕ್ಷಿ, ಸಂಬಂಧಪಟ್ಟ ಪತ್ರಕರ್ತರು ಇದ್ದಾರೆ. ಈಗಾಗಲೇ ಈ ಮಹಿಳೆಯರು ತಾವು ತಮ್ಮ ಮಕ್ಕಳ ಜೊತೆಗೆ, ಮಕ್ಕಳಿಗೆ ಉತ್ತಮ ಶಿಕ್ಷಣ ಜೊತೆಗೆ ತಮ್ಮ ಜೀವನವನ್ನು ಸ್ವಂತ ಬಲದಿಂದ ಮುಂದೆ ಬರಲಿಕ್ಕೆ ತಾವು ಒಳ್ಳೆಯ ಶಿಕ್ಷಣ ನೀಡಬೇಕು, ಅವರಿಗೆ ಒಳ್ಳೆಯ ವಿಚಾರವನ್ನು, ಬುದ್ಧಿಗಳನ್ನು ನೀಡಬೇಕು.
ಒಂದು ವಿಶೇಷ ಒಂದು ಜ್ಞಾನವನ್ನು ನೀಡಲಿಕ್ಕೆ ರಾಯಚೂರು ಸೇವಾ ಜನ ಶಿಕ್ಷಣ ಸಂಸ್ಥೆಯಿಂದ ಏನು ಹಮ್ಮಿಕೊಂಡಿದ್ದಾರಲ್ಲ, ಅದು ನಿಜಕ್ಕೂ ಶ್ಲಾಘನೀಯ ಅಂತಲೇ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕಂತಂದ್ರೆ ಬುಡಕಟ್ಟು ಕೌಶಲ್ಯ ಕೇಂದ್ರ ರಾಯಚೂರು ಅಂದ್ರೆ ಬುಡಕಟ್ಟು ಜನಾಂಗಕ್ಕಾಗಿ ಸ್ಪೆಷಲಿ ನಮ್ಮ ಭಾರತ ಸರ್ಕಾರದಿಂದ ಹಮ್ಮಿಕೊಂಡಂತ ಈ ಕಾರ್ಯಕ್ರಮ ನಿಜಕ್ಕೂ ಹೆಚ್ಚಿನ ಜನರಿಗೆ ಇದ್ರ ಬಗ್ಗೆ ಅರಿವಿಲ್ಲ ಸಾಮಾನ್ಯವಾಗಿ. ಆದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಇದು ಎರಡನೇ ಬಾರಿ ಅಂತ ಹೇಳಿ ನಮ್ಮ ಸಹೋದರರು ಈಗ ತಾನೇ ತಮ್ಮ ಒಂದು ಭಾಷಣದಲ್ಲಿ ಹೇಳಿದರು. ಆದ್ರೆ ಈ ರೀತಿಯ ಒಂದು 5 ವರ್ಷಗಳಿಗೆ ಒಮ್ಮೆ ಅಲ್ಲದೆ ಕೂಡ ತಾವು ಹೇಳಿದ್ರೆ 5 ವರ್ಷದ ಒಂದು ಸ್ಕೀಮ್ ಇರ್ತದೆ ಅಂತ ಹೇಳಿ ನಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಸದಾನಂದ ಸರ್ ಅವರು ಹೇಳಿದರು. ಈ ರೀತಿಯ ಕಾರ್ಯಕ್ರಮಗಳು ಇದ್ದಂತ ಸಂದರ್ಭದಲ್ಲಿ, ಕೌಶಲ್ಯ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ ಸಂದರ್ಭದಲ್ಲಿ ಸ್ಪೆಷಲಿ ಮಹಿಳೆಯರಿಗಾಗಿ ನೀವು ಹೆಚ್ಚಿನ ಒಂದು, ನಾನು ಫಸ್ಟ್ ಇಲ್ಲಿ ಪುರಸಭೆ ಮೆಂಬರ್ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ, ಅಧ್ಯಕ್ಷರಾಗಿ ಕೂಡ. ಆದ್ರೆ ನಮ್ಮ ಒಂದು ಇದರಲ್ಲಿ ನಾನು ಈ ರೀತಿಯ ಒಂದು ಇದನ್ನ ಇದು ಕೇಳಿರ್ಲಿಲ್ಲ. ಮತ್ತೆ ನಾವು ಇದ್ರ ಬಗ್ಗೆ ಅರಿವು ಕೂಡ ಜನರಲ್ಲಿ ನಾವು ಯಾವ ರೀತಿಯ ಒಂದು ಅರಿವನ್ನು ಕೂಡ ಮೂಡಿಸಿರ್ಲಿಲ್ಲ ನನ್ನ ಒಂದು ಮಾಹಿತಿ ಪ್ರಕಾರ. ಆದ್ರೆ ಇವತ್ತಿನ ದಿನ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಅಂತಂದ್ರೆ ಡೋರ್ ಟು ಡೋರ್ ಹೋಗಿ ನಾವು ಮಹಿಳೆಯರಿಗೆ ನಾನು ಕೇಳಿದೆ ಅಪ್ಲಿಕೇಶನ್ ಹಾಕಿದ್ರ ಏನ್ ಸರ್, ನಿಮ್ದು ಯಾವ ರೀತಿಯ ಒಂದು ನಿಯಮಾವಳಿಗಳು ಇದಾವೆ ಅಂತ ನಾನು ಒಂದು ಪ್ರಶ್ನಿಸುವಂತ ಸಂದರ್ಭದಲ್ಲಿ ಸದಾನಂದ ಸರ್ ಅವರು ಹೇಳಿದ್ರು, ಇಲ್ಲ ಮೇಡಮ್ ಅವರೇ, ನಾನು ಬಾಗಿಲಿಂದ ಮನೆ ಮನೆಗೆ ಹೋಗಿ ಮಹಿಳೆಯರಿಗೆ ಒಂದು ಜಾಗೃತಿಯನ್ನು ಮೂಡಿಸಿ ಈ ರೀತಿ ಇದೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ, ನೀವು ಬರ್ಬೇಕಂತ ಕರೆದಿದ್ದೀವಿ ಅಂದ್ರೆ. ಆದ್ರೂ ಕೂಡ ಒಂದು ಖೇದದ ಸಂಗತಿ ಅಂದ್ರೆ ಬೇಜಾರದ ಸಂಗತಿ ಏನಂತಂದ್ರೆ ಕೇವಲ 18 ಮಂದಿ ಮಾತ್ರ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಹೌದಾ? ಯಾಕೆ ಈ ರೀತಿ ಅಂತ ಹೇಳಿದ್ರೆ ನಮ್ಮ ಮಹಿಳೆಯರಲ್ಲಿ ಈ ರೀತಿಯ ಒಂದು ಅರಿವು ಅಂದ್ರೆ ಏನು, ನೀವು ಅರಿವು ಆಗಿಲ್ಲ ಅಂತ ಹೇಳ್ತೀವಲ್ಲ, ಆ ವರ್ಡ್ ಅಲ್ಲ, ನಮ್ಗೆ ಅದ್ರ ಬಗ್ಗೆ ಜ್ಞಾನ ಇಲ್ಲ ಅಂತಾನೆ ಅರ್ಥ. ಹೌದಾ? ಅದಕ್ಕಾಗಿ ನಾನು ಒಂದೇ ಒಂದು ಮಾತನ್ನ ತಮ್ಮಲ್ಲಿ ಅಕ್ಕ ತಂಗಿಯರಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನೀವು ಕೂಡ ಈ ಒಂದು ತರಬೇತಿಯ ಒಂದು ಅನುಭವ ಏನ್ ಪಡಿತೀರಲ್ಲ, ಇನ್ನ ಪಡೆಯೋದಕ್ಕಿಂತ ಮುಂಚೆನೆ ಇವತ್ತು ನೀವು ನಿಮ್ಮ ಮನೆಗೆ ಹೋದ್ರೆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಯಾರೇ ಆಗಿರ್ಬೋದು, ವಿದ್ಯಾವಂತರಾಗಲಿ ಅವಿದ್ಯಾವಂತರಾಗ್ಲಿ, ಆದ್ರೆ ಯಾವ ಮಹಿಳೆಯರಿಗೆ ಕೇವಲ ಯಾವ ಯಾವ ವ್ಯಕ್ತಿಯಲ್ಲಿ ಎಂತ ಕೌಶಲ್ಯ ಇರ್ತದೆ ಅಂದ್ರೆ ಎಂತ ಬುದ್ಧಿ ಇರ್ತದೆ ಅಂತ ನಮ್ಗೆ ಗೊತ್ತಾಗಲ್ಲ. ಹೌದಾ? ಅವರು ಓದದೇ ಇದ್ರು ಕೂಡ ಅವರಲ್ಲಿ ಅತಿಯಾದ ಒಂದು ಈ ರೀತಿಯ ಹೊಲಿಗೆ ಇದರಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಜ್ಞಾನವನ್ನು ಪ್ರತಿಯೊಬ್ಬ ವ್ಯಕ್ತಿ ಹೊಂದಿರ್ತಾರೆ. ನನ್ನಲ್ಲಿರ್ತಕ್ಕಂಥ ಒಂದು ಕೌಶಲ್ಯ ನಿಮ್ಮ ಹತ್ರ ಇರ್ಲಿಕ್ಕಿಲ್ಲ. ನಾನು ಈ ವೇದಿಕೆ ಮೇಲೆ ಇದ್ದೀನಿ ಅಂದ್ರೂ ಕೂಡ ಕೆಳಗೆ ಕುಂತರು ನಿಮ್ಮಲ್ಲಿರ್ತಕ್ಕಂಥ ಕೌಶಲ್ಯ ನನ್ನ ಹತ್ರ ಇರೋದಿಲ್ಲ. ಯಾಕಂತಂದ್ರೆ ಅದು ದೇವರ ಒಂದು ಸೃಷ್ಟಿ.
ಮತ್ತು ಹಳ್ಳಿಗಳಲ್ಲಿ ಕೂಡ ಒಟ್ಟು ನಮ್ಮ ಮಾನ್ವಿ ತಾಲೂಕಿಗೆ 17 ಹಳ್ಳಿಗಳನ್ನ ಈ ಒಂದು ಅಭಿಯಾನದಡಿಯಲ್ಲಿ ಆಯ್ಕೆ ಮಾಡಿದ್ದಾರೆ. ಸೊ ಅದೆಲ್ಲಕ್ಕೂ ಸಂಬಂಧಪಟ್ಟಂಗೆ ಒಟ್ಟು 17 ಕಾರ್ಯಕ್ರಮಗಳು 25 ಇಲಾಖೆಗಳ ಒಂದು ಅಡಿಯಲ್ಲಿ. ಸೊ ಇವತ್ತು ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಈ ಒಂದು ಇಲಾಖೆ ಜೊತೆಗೆ ಇವತ್ತು ನಾವು ನಮ್ಮ ಬುಡಕಟ್ಟು ಜನಾಂಗದವರಿಗೆ ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ತರಬೇತಿ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಮುಖ್ಯ ಕಾರ್ಯಕ್ರಮ ಇದ್ದದ್ದು ಧರ್ತಿ ಆಬಾ ಜನಜಾತೀಯ ಗ್ರಾಮೋತ್ಕರ್ಷ ಅಭಿಯಾನ. ಇದು 2024ರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನ ಇದು ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತು ಒಟ್ಟು ನಮ್ಮ ಮಾನ್ವಿ, ಅಖಂಡ ಮಾನ್ವಿ ತಾಲೂಕಿಗೆ 103 ವಿಲೇಜ್ಗಳನ್ನ ಆಯ್ಕೆ ಮಾಡಿ ಅಲ್ಲಿ ಒಟ್ಟಾರೆಯಾಗಿ ಶಿಕ್ಷಣ ಮತ್ತು ಆರೋಗ್ಯ, ಏನು ಜನರ ಪೌಷ್ಟಿಕತೆ ಮತ್ತೆ ಅಲ್ಲಿರ್ತಕ್ಕಂಥ ನಮ್ಮ ಯುವಕರಿಗೆ ಬೇಕಾಗಿರ್ತಕ್ಕಂಥ ಈ ಕೌಶಲ್ಯ ಅಭಿವೃದ್ಧಿ, ಆಮೇಲೆ ವಿವಿಧ ಒಟ್ಟು 17 ಇಲಾಖೆಯ ಕಾರ್ಯಕ್ರಮಗಳನ್ನು ಇವತ್ತು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಮುಖ್ಯವಾಗಿ ಜನ ಶಿಕ್ಷಣ ಸಂಸ್ಥೆ ಅವರ ಒಂದು ಅಧೀನದಲ್ಲಿ, ಅವರ ಸಂಯುಕ್ತಾಶ್ರಯದಲ್ಲಿ ನಾವಿವತ್ತು ನಮ್ಮ ಮಹಿಳೆಯರಿಗೆ, ಬುಡಕಟ್ಟು ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ನಮ್ಗೆಲ್ಲ ಬಹಳ ಸಂತೋಷದ ವಿಚಾರ ಅಂತ ನಾನು ಅನ್ಕೋತೀನಿ. ಈಗಾಗಲೇ ನಾವು ಪ್ಲಾನ್ ಗಳನ್ನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಜೊತೆಗೆ ಆದಷ್ಟು ಬೇಗ ಈ ಒಂದು ಕೇಂದ್ರದ ಒಂದು ಕೌಶಲ್ಯ ತರಬೇತಿ ಸ್ಟಾರ್ಟ್ ಆಗಿದೆ. ತಮಗೆಲ್ಲ ಒಳ್ಳೆ ತರಬೇತಿ ಸಿಗಲಿ ಅಂತ ನಾನು ಆಶಿಸ್ತೇನೆ. ಇನ್ನು ಸಾಕಷ್ಟು ಈ ಅಭಿಯಾನದಡಿ ನಾವು ಇನ್ನೂ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ಇರ್ಬೋದು, ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಆರೋಗ್ಯ ಜನಜಾಗೃತಿ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು ಮತ್ತು ನಮ್ಮ ಅಪೌಷ್ಟಿಕ ಮಕ್ಕಳಿಗೆ ವಿಶೇಷ ಏನು ಪೋಷಣ್ ಅಭಿಯಾನ ಅಂತೇಳಿ 2.0 ಅಂತೇಳಿ ಹೊಸ ಕೇಂದ್ರ ಸರ್ಕಾರದ ಯೋಜನೆ, ಅದರಡಿಯಲ್ಲಿ ಇನ್ನು ಹೆಚ್ಚಿನ ಪೌಷ್ಟಿಕತೆ ಮಕ್ಕಳಿಗೆ, ಅಪೌಷ್ಟಿಕ ಮಕ್ಕಳಿಗೆ ಪೌಷ್ಟಿಕತೆ ಕೊಡ್ತಕ್ಕಂಥದ್ದು ಕಾರ್ಯಕ್ರಮಗಳಿದೆ. ಸೊ ಇನ್ನು ಸಾಕಷ್ಟು ನಾವು ಬುಡಕಟ್ಟು ಜನರು ಎಲ್ಲೆಲ್ಲಿ ವಾಸವಾಗಿದ್ರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ನಾವು ವಿವಿಧ ಕಾರ್ಯಕ್ರಮ ಮಾಡೋದು ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕಾರ್ಯಕ್ರಮ ಇದೆ. ಸೊ ಇದು ಬಹಳ ದೊಡ್ಡ ಕಾರ್ಯಕ್ರಮ. ಇದು ನಮ್ಮ ಮಾನ್ಯ ತಾಲೂಕಲ್ಲಿ ಯಶಸ್ವಿ ಆಗಲಿ ಅಂತ ಹೇಳ್ತೀನಿ. ನಾನು ಈಗಾಗಲೇ ಮಾನ್ಯ ಶಾಸಕರಿಗೆ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು, ಆಮೇಲೆ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಈ ಪ್ರಸ್ತುತ ಏನು ನಾವು ತಗೊಂಡಿದ್ದು ಅಷ್ಟು ವಿಲೇಜ್ ಕೂಡ ನನಗೆ ಆಕ್ಷನ್ ಪ್ಲಾನ್ ತೋರಿಸಿ ಅದನ್ನು ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಆ ಪ್ರಕಾರ ನಾವು ಕೆಲಸ ಮಾಡಿದ್ದೀವಿ. ಸೊ ಇದರಡಿಯಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ಇವತ್ತಿನ ತರಬೇತಿ ಕೇಂದ್ರ ಬಹಳ ಒಳ್ಳೆಯ ಒಂದು ವಿಚಾರ ಅಂತ ನಾನು ಮಾನ್ಯ ಹೊಸ ಸರ್ಗೆ ನಾನು ಧನ್ಯವಾದ ತಿಳಿಸುತ್ತಾ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.